ನಮಸ್ಕಾರ friends, welcome back my channel. ಇವತ್ತಿನ ಈ ವಿಡಿಯೋದಲ್ಲಿ ಅದ್ಭುತವಾದ ರೆಮಿಡಿ ತಂದಿದ್ದೀನಿ.
ಬನ್ನಿ.
ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ thank you ಅಂತ ಇದೆ ಆ ಸಿಂಬಲ್, ಅದನ್ನು ಒತ್ತಿ. ಹಾಗೆ ಜಾಯಿನ್ ಬಟನ್ ಒತ್ತಿ ನಮ್ಮ ಚಾನಲ್ಗೆ ಮೆಂಬರ್ ಆಗಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರಿಗೆಲ್ಲ ಗೋಲ್ಡ್ ಲೋನ್ ಇದೆ, ಹೋಮ್ ಲೋನು, ಕಾರ್ ಲೋನು, ಈ ಥರ ಸಾಲಗಳಿದೆ, ಅದಕ್ಕೆ ಪರಿಹಾರ ತಿಳಿಸ್ಕೊಡ್ತೀನಿ. ನಿಮ್ದು ಎಷ್ಟೇ ಸಾಲ ಇದ್ದರೂ ಇಪ್ಪತ್ತೊಂದು ದಿನದ ಪರಿಹಾರ ಮಾಡ್ಕೊಳ್ಳಿ. ಗ್ಲಾಸ್ ಬೌಲ್ ಆಯಿತು, ಇಲ್ಲ ಅಂದರೆ ಈ ಥರ ಗ್ಲಾಸ್ ಕಂಟೈನರನ್ನು ತಗೊಳ್ಳಿ. ಏಕೆಂದರೆ ಸಕ್ಕರೆ ಹಾಕಿಡ್ತೀವಲ್ವ, ಅದು ಇರುವೆ ಬರಬಾರ್ದು ಅಂತ ಬೌಲಲ್ಲಿ ಹಾಕಿಟ್ರೆ ಮುಚ್ಚಿಡಿ, ಇಲ್ಲಾಂದರೆ ಈ ಥರ ಕ್ಯಾಪ್ ಇರೋದನ್ನು ತಗೊಳ್ಳಿ. ಸ್ವಲ್ಪ ಶುಗರ್ ಬೇಕಾಗುತ್ತೆ. ಶುಗರ್ ಏನಕ್ಕೆ ಅಂದರೆ ಇದು ಸಾಲ ಇದೆ, ಆ ಗೋಲನ್ನು ರೀಚ್ ಮಾಡೋದಕ್ಕೆ ಎನರ್ಜಿ ಕೊಡುತ್ತೆ ಶುಗರು, ಅದಕ್ಕೋಸ್ಕರ ಸ್ವಲ್ಪ ಶುಗರ್ ಆ್ಯಡ್ ಮಾಡಬೇಕು. ಲವಂಗ ಏನಕ್ಕೆ ಅಂದರೆ ಅದು ಗುಡ್ ಲಕ್ಕನ್ನು ಅಟ್ರಾಕ್ಟ್ ಮಾಡುತ್ತೆ.
ಹಾಗೆ
ಸೆವೆನ್ ಕಾಯಿನ್ ಬೇಕಾಗುತ್ತೆ, ಸೆವೆನ್ ರುಪೀಸು. ನಂತರ ಸೆವೆನ್ ಲವಂಗನೇ ಬೇಕು. ಸೆವೆನ್ ಏನಕ್ಕೆ ಅಂದರೆ ಇದು ಸಡನ್ ಗ್ರೋತ್ ಕೊಡ್ತಾ ಹೋಗುತ್ತೆ ಫೈನಾನ್ಷಿಯಲಿ, ಅದಕ್ಕೋಸ್ಕರ ಸೆವೆನ್ ತಗೋಬೇಕು.
ಮೂರು
ಮೂರನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿಬಿಟ್ಟು ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು.
ಇಷ್ಟು
ಇಷ್ಟು ದಿನದಲ್ಲಿ ನಾನೆಲ್ಲ ಸಾಲನೂ ತೀರಿಸ್ತೀನಿ ಅಂತಂದೇಳಿ. ಹಾಗೆ ಸಾಲ ಅಂತ ಹೇಳಬಾರ್ದು, ಇದನ್ನು ಕೊಡುವಿಕೆ ಅಂತ ಹೇಳಬೇಕು. ನನ್ನ ಎಲ್ಲ ಕೊಡುವಿಕೆಗಳನ್ನು ಸಮಯಕ್ಕೆ ಸರಿಯಾಗಿ ಕೊಟ್ಟಿದ್ದಕ್ಕೆ ಅಂತ ಕೃತಜ್ಞತೆ ಹೇಳಬೇಕು. ಇದನ್ನು ಟ್ವೆಂಟಿ ಒನ್ ಡೇಸು ಮಾಡಬೇಕು. ಟ್ವೆಂಟಿ ಒನ್ ಡೇಸ್ ಆದಮೇಲೆ ಮತ್ತೆ ಅದನ್ನು ಚೇಂಜ್ ಮಾಡಬೇಕು. ಕಾಯನ್ನು ವಾಶ್ ಮಾಡಿ ಮತ್ತೆ ಅದೇ ಕಾಯನ್ನನ್ನು ಹಾಕಿ ಇಡಬೇಕು. ಮತ್ತು ಲವಂಗ ಶುಗರ್ ಏನಿರುತ್ತೆ ಅದನ್ನು ಒಂದು ಗಿಡದ ಬುಡಕ್ಕೆ ಯಾರು ತುಳಿದೇ ಇರುವಂಥ ಜಾಗಲ್ಲಿ ಹಾಕಿ, ಇಲ್ಲಾಂದರೆ ನೀರಲ್ಲಿ ಹಾಕಿಬಿಟ್ಟು ಕರಗಿಸ್ಬಿಟ್ಟು ಹಾಕಿ. ಈ ರೀತಿಯಾಗಿ ಟ್ವೆಂಟಿ ಒನ್ ಡೇಸು ಮಾಡಿ. ಹಾಗೆ ನಮ್ದು ಏನು ಸಮಸ್ಯೆ ಇದೆ ಅದು ಕಡಿಮೆ ಆಗೋ ತನಕ ಈ ರೀತಿಯಾಗಿ ಮಾಡ್ತಾ ಬರಬೇಕು.
ಕು
ನಂತರ ಅದನ್ನು ದೇವ್ರ ಮನೆಯಿಂದ ತೆಗೆದಿಡಬೇಕು. ಇದಕ್ಕೆ ಗ್ಲಾಸ್ದೇ ಆಗಬೇಕು, ಪ್ಲಾಸ್ಟಿಕ್ಕು ಸ್ಟೀಲು ಉಪಯೋಗಿಸ್ಬೇಡಿ. ಪ್ಲಾಸ್ಟಿಕ್ಕನ್ನು ತಗೊಂಡ್ರೆ ಅದು ಇನ್ನೂ ನೆಗೆಟಿವನ್ನ ಜಾಸ್ತಿ ಮಾಡುತ್ತೆ, ಆದ್ದರಿಂದ ಗ್ಲಾಸನ್ನು ತಗೊಳ್ಳಿ. ನೀವು ಬೌಲ್ ತಗೊಂಡ್ರೆ ಅದ್ರ ಮೇಲೆ ಒಂದೇನಾದರೂ ಪ್ಲೇಟನ್ನು ಮುಚ್ಚಿ, ಏನಕ್ಕೆ ಅಂದರೆ ಇರುವೆ ಬರಬಾರ್ದು ಅನ್ನೋ ಉದ್ದೇಶದಿಂದ. ಅದಕ್ಕೋಸ್ಕರ ಈ ಥರ ಕ್ಯಾಪ್ ಇರೋದನ್ನು ತಗೊಳ್ಳಿ ಅಂತ ಹೇಳ್ತಾ ಇರೋದು. ನಂತರ ಆ್ಯಡ್ ಮಾಡಿದ ನಂತರ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಬನ್ನಿ.
ಮೂರನ್ನು
ಈ ಮೂರನ್ನು ಆ್ಯಡ್ ಮಾಡೋದ್ರಿಂದ ಗುಡ್ ಲಕ್ಕು, ಎನರ್ಜಿ, ಪ್ರಾಸ್ಪ್ಯಾರಿಟಿ ಹಾಗೂ ಸಡನ್ ಗ್ರೋತ್ ಕೊಡುತ್ತೆ. ಈ ಮೂರನ್ನು ಈ ರೀತಿಯಾಗಿ ಆ್ಯಡ್ ಮಾಡಿ ನಾನು ಇಷ್ಟು ದಿನದಲ್ಲಿ ನನ್ನೆಲ್ಲ ಕೊಡುವಿಕೆಗಳನ್ನು ನಾನು ತೀರಿಸ್ತೀನಿ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ಟ್ವೆಂಟಿ ಒನ್ ಡೇಸು ಪೂಜೆ ಮಾಡಿ ಆ ನಂತರ Twenty one days ಆದಮೇಲೆ ಮತ್ತೆ ರೀಸೈಕಲ್ ಮಾಡಿ ಇದನ್ನು. ಇದೇ ರೀತಿಯಾಗಿ ನಮ್ಮದೆಲ್ಲ ಕೊಡುವಿಕೆಗಳು ಕಡಿಮೆ ಆಗೋ ತನಕನ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಹಾಗೆ ನೆಕ್ಸ್ಟ್ ಟಿಪ್ಸು, ಬರೀ ಇದು ಗೋಲ್ಡ್ ಲೋನಿಗೆ ಮಾತ್ರನ. ಇದು ಒಂದು ಗ್ಲಾಸ್ ಬಾಟಲ್ನ ತಗೊಳ್ಳಿ, ಇದಕ್ಕೆ ನೀರು ಬೇಕಾಗಿರುತ್ತೆ, ಒಂದು ಗ್ಲಾಸ್ ನೀರು ತಗೊಳ್ಳಿ. ಮತ್ತು ಬ್ರೌನ್ ರೈಸ್ ಬೇಕಾಗಿರುತ್ತೆ, ಇದಕ್ಕೆ ಬ್ರೌನ್ ರೈಸೇ ಬೇಕು, ಬೇರೆ ವೈಟ್ ರೈಸ್ ಆಗೋಂಗಿಲ್ಲ. ಇದಕ್ಕೆ ಬ್ರೌನ್ ರೈಸ್ ತಗೊಂಡು ಸ್ವಲ್ಪ ಅದಕ್ಕೆ ಹಾಕಿ ಸಂಕಲ್ಪ ಮಾಡಿಕೊಂಡು ಹಾಕಬೇಕು. ನಾನು ಯಾವ ಕೈಯಲ್ಲಿ ಹಾಕ್ತಿದ್ದೀನಿ ಆ ಕೈಗೆ ರಿಟರ್ನ್ ನಂದು ಗೋಲ್ಡ್ ಬಂದು ಸೇರಲಿ ಅಂತಂದೇಳಿ ನಾವು ಮನಸ್ಸಲ್ಲಿ ಅಂದ್ಕೊಂಡು ಹಾಕಬೇಕು ಬ್ರೌನ್ ರೈಸು. ನಂತರ ಇದಕ್ಕೆ ಪಲಾವ್ ಎಲೆ ಬೇಕಾಗುತ್ತೆ, ಅದನ್ನು ಎರಡು ಹಾಕಿದ್ರೆ ಸಾಕು. ಎರಡು ಪಲಾವ್ ಎಲೆ ಹಾಕಬೇಕು. ನಂತರ ಸ್ವಲ್ಪ ಚಕ್ಕೆ ಹಾಕಬೇಕು. ನಾನು ಚಕ್ಕೆ ಹಾಕೋದು ಎಲ್ಲ ಸ್ಕಿಪ್ ಆಗಿದೆ, ಅದು ನಿಮಗೀಗ ಕಾಣಿಸ್ತಾ ಇಲ್ಲ. ಒಂದು ಸ್ವಲ್ಪ ಚಕ್ಕೆ ಹಾಕಬೇಕು. ಮತ್ತು ನಂತರ ಇದಕ್ಕೆ ಒಂದು ರೂಪಾಯಿ ಕಾಯನ್ನು ಹಾಕಬೇಕು. ಒಂದು ರೂಪಾಯಿ ಕಾಯನ್ನು ಹಾಕ್ಬಿಟ್ಟು ಅದು ಎಷ್ಟು ತುಂಬುತ್ತೋ ಅಷ್ಟು ನೀರನ್ನು ಆ್ಯಡ್ ಮಾಡಬೇಕು. ನೀವು ಅದಕ್ಕೆ ಕೈ ಹಾಕಿದಾಗ ಸಿಗೋ ರೀತಿಯಾಗಿ ಇರಬೇಕು. ಅದ್ರ ತುಂಬ ನೀರನ್ನು ಆ್ಯಡ್ ಮಾಡಬೇಕು. ನೀರನ್ನು ಆ್ಯಡ್ ಮಾಡಿ ದೇವ್ರ ಮನೇಲಿ ಇಡಬೇಕು. ಮಾರ್ನಿಂಗ್ ಮಾಡಿದ್ರೆ ನೀವು ಸಂಜೆ ಅದನ್ನು ಓಪನ್ ಮಾಡಿಬಿಟ್ಟು ನೀರನ್ನು ತಗೊಂಡು ಕೈಗೆ ಅಂದ್ಕೋಬೇಕು. ನನ್ನ ಒಡವೆ ಈ ಕೈಗೆ ಬಂದು ಸೇರ್ತಾ ಇದೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ಬೆಳಗ್ಗೆ ಸಂಜೆ ಮೂರು ಟೈಮು ಮಾಡಬೇಕು. ನಾವು ಇದನ್ನು ಫ್ರೈಡೇ ಮಾಡಬೇಕು. ಫ್ರೈಡೇ ಇದ್ದ ಸಂಡೇ ತನಕ ದೇವ್ರ ಮನೆಯಲ್ಲೇ ಇರಬೇಕು. ಫ್ರೈಡೇ ಮಾರ್ನಿಂಗ್ ಮಾಡಿದ್ರೆ ಈವ್ನಿಂಗು ಕೈಗೆ ನೀರನ್ನು ಸ್ವಲ್ಪ ತಗೊಂಡು ಎರಡು ಕೈಗೂ ಹಚ್ಕೋಬೇಕು. ಮತ್ತು ನೆಕ್ಸ್ಟ್ ಡೇ ಸ್ಯಾಟರ್ಡೇನೂ ಇದೇ ರೀತಿಯಾಗಿ ಮಾಡಬೇಕು. ಸ್ಯಾಟರ್ಡೇ ಮಾರ್ನಿಂಗು ಮತ್ತು ಈವ್ನಿಂಗು ನೀವು ಡ್ಯೂಟಿಗೆ ಹೊರಡೋರಾದರೆ ಸ್ಯಾಟರ್ಡೇ ಮಾರ್ನಿಂಗು ಹೊರಡೋ ಟೈಮಲ್ಲಿ ತ ಹಚ್ಕೊಂಡು ಹೋಗಬೇಕು. ಅದನ್ನು ಟವಲಿಂದ ಒರೆಸ್ಕೋಬಾರ್ದು, ಹಾಗೆ ಡ್ರೈ ಆಗಬೇಕು. ಈ ರೀತಿಯಾಗಿ ಸಂಡೇ ತನಕ ಮಾಡಬೇಕು.